ಹಾಯ್ ಎಲ್ಲರಿಗೂ ನಮಸ್ಕಾರ. ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಕುಚ್ಚಲಕ್ಕಿದ್ದು ಇದು ಕಡುಬು ಮಾಡ್ತಾ ಇದ್ದೇನೆ. ಇದು ಸೊಸೈಟಿ ಅಕ್ಕಿ ಉಂಟಲ್ಲ, ಅದರದ್ದು. ಇದಕ್ಕೆ ಕನ್ನಡದಲ್ಲಿ ಎಂತ ಹೇಳೋದು ಅಂತ ನಮಗೆ ಗೊತ್ತಿಲ್ಲ, ನಾವು ಮಾಜಾವಣೆ ಅಂತ ಹೇಳೋದು. ಹಾಗೆ ಸ್ವಲ್ಪ ನಿಮಗೆ ಯಾರು ತಿನ್ನುವುದಿಲ್ಲ, ಅದಕ್ಕೋಸ್ಕರ ಆಲ್ಮೋಸ್ಟ್ ಇದರಲ್ಲಿ ಇಟ್ಟಿದ್ದೇನೆ. ಇವಾಗ ನಾನು ಈ ಪಾತ್ರೆಯಲ್ಲಿ ಕಡುಬು ಮಾಡೋದು. ಅಂದರೆ ಒಲೆಯಲ್ಲಿ ಇಡುವುದಾದರೆ, ಒಲೆಯಲ್ಲಿ ಕಡುಬು ಮಾಡೋದಾದರೆ ದೊಡ್ಡ ಪಾತ್ರೆ ಇಡ್ತೇನೆ. ಇಡ್ಲಿ ಎಲ್ಲ ಮಾಡ್ತೇವಲ್ಲ, ಆ ಪಾತ್ರೆ ಇಡ್ತೇನೆ. ಇಲ್ಲಿ ಗ್ಯಾಸಲ್ಲಿ ಆದರೆ ನಾನು ಇದು ಇಡುದು, ಬೇಗ ಆಗ್ತದೆ. ಸೊಸೈಟಿ ಅಕ್ಕಿಯ, ಸೊಸೈಟಿದು ಕುಚ್ಚಲಕ್ಕಿ ಸಿಗ್ತದಲ್ಲ, ಆ ಕುಚ್ಚಲಕ್ಕಿಯ ಕಡುಬು ನಾನು ಅದು ಅಪರೂಪ ಮಾಡೋದು. ನಾನು ಬೆಳ್ತಿಗೆ ಅಕ್ಕಿಯಲ್ಲಿ ಕಡುಬು ಮಾಡೋದು, ಸೂಪರ್ ಆಗ್ತದೆ ಅದು ಕೂಡ. ಮನೆಯಲ್ಲಿ ಎಲ್ಲ ಕೆಲಸ ಆದ ಮೇಲೆ ನಾನು ಇದು ತಿಂಡಿದ್ದು ಕಡುಬು ಮಾಡಿದ್ದು. ಅಂದರೆ ಹಾಲು ಕರೆಯೋದು, ಮತ್ತು ಅತ್ತೆದು ಕೆಲಸ ಉಂಟಲ್ಲ ಅದು, ಅವರನ್ನು ತೊಳಿಲಿಕ್ಕೆಲ್ಲ ಉಂಟು, ಅಂದರೆ ಮೋಷನ್ ಎಲ್ಲ ಮಾಡಿರ್ತಾರೆ, ಹಾಗೆ ತೊಳಿಲಿಕ್ಕೆಲ್ಲ ಉಂಟು. ಆಮೇಲೆ ಅವರಿಗೆ ಚಾಯ ಒಮ್ಮೆ ಕೊಟ್ಟಾಯಿತು, ಅಂದರೆ ಬ್ರೆಡ್ ಮತ್ತು ಚಹಾ. ಮತ್ತು ಸ್ವಲ್ಪ ಹೊತ್ತಾದ ಮೇಲೆ ಊಟ ಕೇಳ್ತಾರೆ, ಊಟ ಕೊಡೋದು ಸ್ವಲ್ಪ ಹೊತ್ತಾದ ಮೇಲೆ. ತಿಂಡಿ ಏನಾದರೂ ಬೇಗ ಆಗಿದ್ದರೆ ತಿಂಡಿ ಏನಾದ್ರು ಕೊಡೋದು. ಅಂದರೆ ದೋಸೆ, ಓಡು ದೋಸೆ ಎಲ್ಲ ಮಾಡ್ತೇನಲ್ಲ, ದಪ್ಪ ದೋಸೆ, ಅದೆಲ್ಲ ಮಾಡಿದರೆ ಆ ದೋಸೆನೇ ಕೊಡೋದು ನಾನು. ಇವತ್ತು ನಾನು ಕಡುಬು ಮಾಡೋದನ್ನು ನಿಮಗೆ ತೋರಿಸಲಿಕ್ಕೆ ಬೇಕಾಗಿ ನಾನು ಲಾಸ್ಟಿಗೆ ಇದು ಮಾಡಿದ್ದು. ಎಲ್ಲ ಕೆಲಸ ಆದ ನಂತರ ಲಾಸ್ಟಿಗೆ ಕಡುಬು ಮಾಡಿದ್ದು.
ಕಡುಬು ಮಾಡಿ ಆಯಿತು. ನೋಡಿ, ಕಡುಬು ಮಾಡಿಟ್ಟಾಯಿತು. ಹಾಗೆಯೇ ಈ ಪಾತ್ರೆ ಇದು ಮಾತ್ರ ಇಲ್ಲಿಂದ ಆವಿ ಹೋಗಬಾರ್ದು, ಅದಕ್ಕೆ ನಾನು ಈ ಪಾತ್ರೆ ಇಟ್ಟಿದ್ದೇನೆ. ಇಲ್ಲಿಂದ ಆವಿ ಹೋದರೆ ಮಾತ್ರ ಇದು ಬೇಯುವುದಿಲ್ಲ. ಇಂಥ ಪಾತ್ರೆ ಇಡ್ಬೋದು, ಅಂದರೆ ಸುಲಭ ಆಗ್ತದೆ ಅಂತ. ದೊಡ್ಡ ಪಾತ್ರೆ ನಾವು ಇಡೋದಕ್ಕಿಂತ ಇಂಥ ಪಾತ್ರೆ ಒಳ್ಳೆಯದು ಅಂತ. ಆಮೇಲೆ ಅದಕ್ಕೆ ಮುಚ್ಚುವ ಪಾತ್ರೆ ಉಂಟಲ್ಲ, ಅದು ಕೂಡ ಟೈಟ್ ಆಗಿರಬೇಕು. ನಿಚು ನಿಚು ನಿಚು
ಬಿಟ್ಟು ಮಾಡಿ ಅಂತ.
ಹಾಗೆ ಇವತ್ತು ನಾನೊಂದು ಕಪ್ಪು ಸೋಪಿನ ಬಗ್ಗೆ ಕೂಡ ಪಾತ್ರೆ ತೊಳೆದು ತೋರಿಸ್ತೇನೆ. ಇದು ಕಪ್ಪು ಸೋಪು, ಇದು ಹೀಗೆ ಇರ್ತದೆ, ಬೆಲ್ಲದ ತುಂಡಿನಾಗೆ ಇರ್ತದೆ. ಇದು ಕಪ್ಪು ಸೋಪು. ಪೀಸ್ ಪೀಸಾಗಿ ಉಂಟು ಇದು. ಇದು ಕಪ್ಪು ಸೋಪು. ನಾನು ಇದರಲ್ಲಿ ಒಂದು ಎಂತ ದೇವರಿಗೆ ಇರ್ತೇವಲ್ಲ ತಂಬಿಗೆ, ಅದನ್ನು ತೊಳೆದು ತೋರಿಸ್ತೇನೆ. ಹೊಸದು ಸರಿಗೆ ತಗೊಂಡಿದ್ದೇನೆ. ಸರಿ, ಇದು ತಂಬಿಗೆ ಹಲತ್ತು, ಅಂದರೆ ನಾವು ಯೂಸ್ ಮಾಡದೇ ಇರೋದು, ಹಾಗೆ ತೆಗೆದಿಟ್ಟಿತ್ತು. ಅದು ಈ ಥರ ಈ ಕಲರ್ಗೆ ಬಂತು. ಇದನ್ನು ತೊಳೆದು ತೋರಿಸ್ತೇನೆ ನಾನು ಈ ಸೋಪಲ್ಲಿ, ಕಪ್ಪು ಸೋಪು. ಹಾಗೆ ಹಾಗೆ ನನ್ನ ಕಡುಬು ಕೂಡ ಬೇಯ್ತಾ ಉಂಟು.
ಇತ್ತು ಬಂತೆ ಇಡೀ ಪೂಸರಿತ್ತು ನಾವು ತಿನ್ನಿ.
ಕಿಚನ್ ಕ್ಲೀನ್ ಅಂತೀಚಿ ಅಲ್ಲ ಅಂಚನೆ.
ಒಂಜಿ ದಿನ ನಂತರ ಒಂದೇ ದಿನ ಕವು. అని ಯಾನ್ ಮಾತೃ ಪೂಜೆನಾಗ ಇಂಚ ಒಂದು ಮಾತೃ ಪೂಜೆನಾಗ ಬಂದಾಗ ಯಾನ್ ಇಂಚ ಪಾತೊಂದನ್ನಾಗ ನಿಕ್ಲೆ ನಮ್ಮ ಪೊಸತ್ತು ಚೆಂಬು ದಿತ್ತ ನಾನು. ನೋಡಿ ಹೇಗಿತ್ತ ಚೆಂಬು, ಹೇಗಾಯಿತು ಅಂತ.
ದೇರ್ನ ಕೊನೆದವೇನಾ?
ಹ್ಞೂ, ಬೇತೇನೆ. ನಾನು ಎಷ್ಟು ಸೋಕೊಚ್ಚಿ ಇಂಚ ತುಯ್ಯರನೆ ಸೋಕು ಪುಂಡಿ ಎಡ್ಡಾತನಾ? ಹ್ಞೂ. ನೋಡಿಗ ತಂಬಿಗೆ ಎಷ್ಟು ಚೆಂದಾಗಿದೆ. ಮೊನ್ನೆ ಒಬ್ಬರು ಕಮೆಂಟ್ ಹಾಕಿದರು, ಚೆಂಬು ಅಲ್ಲ ತಂಬಿಗೆ ಅಂತ. ನಾವು ಕನ್ನಡ ಮತ್ತು ತುಳು ಮಾತಾಡುವ ಕಾರಣ ನನಗೆ ಆದಷ್ಟು ತುಳು ಜಾಸ್ತಿ ಬರ್ತದೆ. ಹಾಗೆ ನಾನು ಚೆಂಬು ಅಂತ ಹೇಳಿದ್ದೇನೆ ಮೊನ್ನೆ. ಇದನ್ನು ಚೆಂಬು ಅಂತ ಹೇಳಿದಲ್ಲ, ನಾವು ನೀರು ಕುಡಿಯುವ ನೀರು ತರುವ ಚೆಂಬನ್ನು ಚೆಂಬು ಅಂತ ಹೇಳಿದರೆ, ಇದು ದೇವರಲ್ಲಿಡುವ ತಂಬಿಗೆ. ಎಷ್ಟು ಚೆಂದ ಆಯಿತು. ನಿಮಗೆ ಈ ಸೋಪಿನ ಬಗ್ಗೆ ಇಷ್ಟ ಆಯಿತಾ ಅಂತ ಹೇಳಿ. ಸೋಪು, ಕಪ್ಪು ಸೋಪು. ಇದು ಕಪ್ಪು ಸೋಪು ಎಲ್ಲಿ ಸಿಗ್ತದೆ ಅಂದರೆ ಸೂಪರ್ ಬಜಾರ್. ಮತ್ತು ಇದು ಸೋಪು ಎಲ್ಲಿ ಸಿಗ್ತದೆ ಅಂದರೆ ಎಲ್ಲ ಕಡೆಯಲ್ಲಿ ಸಿಗ್ತದೆ. ಅಂದರೆ ನಾವು ಸೂಪರ್ ಬಜಾರೆಲ್ಲ ಇರ್ತದಲ್ಲ, ಅಲ್ಲೆಲ್ಲ ಸಿಗ್ತದೆ. ಕನ್ಯಾನದಲ್ಲಿದೆ ಸೂಪರ್ ಬಜಾರಲ್ಲಿ. ಆತ ಈರಲ್ತೆ ತಗೊತೀನಿ. ಹ್ಞೂ, ಕನ್ಯಾನದಲ್ಲಿ ಸೂಪರ್ ಬಜಾರಲ್ಲಿದೆ. ಚೆಂದ ಆಯ್ತಾ ನಿಮಗೆ ಕೂಡ? ನೀವು ಕೂಡ ಹೇಳಿ. ಇವಾಗ ಕಡುಬು ನೋಡಿ, ಸೂಪರಾಗಿದೆ, ಚೆಂದ ಬೆಂದಿದೆ.
ಕಡುಬು. ತಿನ್ನು. ತಿನ್ನೋದು ತೋರಿಸ್ತೀನಿ ಸರ್. ಇಂದ ಚಪ್ಪೆ ಚಪ್ಪೆಯ.
ಬಬ್ಬಂದ ಗಟ್ಟಿ ಅಂತ ತಿನ್ನೋಲ್ಲ. ತಿಂಡಿ ತಲಕೊಂಡು. ಅಲ್ಲ ದೊಂಬು.
ದೊಂಬಿತ್ತು ಸಾಕು. ಇವಾಗ ನಾನು ಶಾಪಿಗೆ ಹೊರಟಾಯಿತು. ವಿಡಿಯೋ ಮಾಡಿಕೊಂಡಿದ್ದರೆ ಟೈಮು ಹೋಗೋದು ಗೊತ್ತಾಗೋದಿಲ್ಲ. ಹಾಗೆ ಇವಾಗ ಟೈಮು 9 ಗಂಟೆ ಕಳೆದಿದೆ. ಹಾಗೆ ಹಾಗೆ ಇವತ್ತಿನ ಕಡುಬು ಮತ್ತು ನಾನೊಂದು ತಂಬಿಗೆ ತೊಳೆದೆ ಅಲ್ಲ ಕಪ್ಪು ಸೋಪು, ಅದು ಯಾರಿಗೆಲ್ಲ ಇಷ್ಟ ಆಯಿತು ಅಂತ ಹೇಳಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ, ಹಾಗೆಯೇ ನಮ್ಮ ಗಿಡದಲ್ಲಿ ಪೇರಳೆ ಆಗಿದೆ ನೋಡಿ, ಅದು ಮಾತ್ರ ಹಣ್ಣಾಗಿಲ್ಲ. ಕಾಯಿ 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 ಇದೊಂದು ತಿನ್ಬಹುದು, ಅಂದರೆ ಸ್ವಲ್ಪ ಸಿಹಿ ಇರ್ತದೆ. ಯಾವಾಗಲೂ ನನ್ನ ನಂದೀಶನಿಗೆ ಟಾಟ ಮಾಡದೆ ಹೋಗಲಿಕ್ಕಿಲ್ಲ ನಾನು. ನಂದೀಶ, ನಂದೀಶ, ನಂಜು, ನಂದೀಶ ಟಾಟಾ. ಹಾಗೆ ನನಗೆ ಸಪೋರ್ಟ್ ಮಾಡುವ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೇನೆ. Thank you, thank you so much. ಕಡುಬು ಮಾಡಲಿಕ್ಕೆ ಅಂದರೆ ನಿಮಗೆ ತೋರಿಸಲಿಕ್ಕೋಸ್ಕರ ಇವತ್ತು ನಾನು ಕಡುಬು ಮಾಡೋದು ನಿಮಗೆ ತೋರಿಸಲಿಕ್ಕೆ. ಅವು ನನಗೆ ಚೊಂಬಿತ್ತದ ತಗೊಂಡು. ಹಾಗೆ ಇವತ್ತು ಇದು ಇದು ತಂಬಿಗೆ ಹಳೆದು. ನಿಮಗೆ ಮನೆ ಆಮೇಲೆ ಅಂತ ಏ ಒಲ್ಲ ಪೊಂಡ ಸೊಕೊಜಿ ಚೆಂಬು ಮಧ್ಯಾಹ್ನ.